ಅತ್ಯಂತ ಪ್ರಶಾಂತವಾಗಿದೆ ಈ ವಾತಾವರಣ ಈ ವಾತಾವರಣ ನೋಡ್ತಾ ಇದ್ದರೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಓ ನನ್ನ ಅನ್ನದ ಮುದ್ದ ಇಲ್ಲಿ ಹಕ್ಕಿ ಪಕ್ಷಿ ಕೂಗೋದನ್ನು ನೋಡ್ತಾ ಇದ್ದರೆ ಎಷ್ಟೊಂದು ರಮ್ಯವಾಗಿ ಕೂಗ್ತಾ ಇದೆ ಯಾಕೆಂದ್ರೆ ನಾನೊಬ್ಬರೇ ಈ ಸಮಯ ಇಲ್ಲಿಗೆ ಬರಬಾರ್ದಾಗಿತ್ತು ಯಾಕೆಂದ್ರೆ ಇಲ್ಲಿ ದೆವ್ವ ಭೂತಗಳ ಕಾಟ ಜಾಸ್ತಿ ಇದೆ ಅಂತ ಇಲ್ಲಿ ಹಕ್ಕಿ ಪಕ್ಷಿ ಕೂಗೋದನ್ನು ನೋಡ್ತಾ ಇದ್ದರೆ ಈ ಕೋಗಿಲ ಜೊತೆ ಒಂದೇ ಒಂದು ಸಾರಿ ನಾನು ಹಾಡಿನಲ್ಲಿ ಹೋಗಿ ಅನ್ನುವ ಆಸೆಗಿದೆ ನನ್ನ ಮುದ್ದಾದ ಕೋಗಿಲಿಗಳು ಹಾಗಾದ್ರೆ ನಿಮ್ಮ ಜೊತೆ ಒಂದೇ ಒಂದು ಸಾರಿ ನಾನು ಹಾಡಿನಲ್ಲಿ ಉಲ್ಲಾಸದ ನನ್ನ ನೋಡಿ ಕಿವಿ ತುಂಬ ಕೇಳಿ ಮನ ಆನಂದಿಸುವಂತೆ ಕೇಳಿಸಿಕೊಂಡೆ ನವಿಲಿನಂತೆ ನರ್ತನಗೈದು ಕೋಗಿಲಂತೆ ಹಾಡಿದ ಹಾಡನ್ನು ಕಂಡು ಹದಿನೆಂಟರ ಹರೆದೈ ಯೌವನದ ಬುತ್ತಿಯನ್ನು ಹೊತ್ತು ರತ್ನಂತಿನಂತೆ ಮಿನುಗುವ ತಾರೆ ಆದ ಈ ಅಬಲೆ ಹಣ್ಣನ್ನು ದಕ್ಕಿಸಿಕೊಳ್ಳುವುದಕ್ಕೆ ಇದು ಒಳ್ಳೆಯ ಸುಸಮಯ ನಾನು ಇವಳಂತೆ ಧ್ವನಿಗೂಡಿಸಿ ಎತ್ತಿ ಹಾಕಿ ದಕ್ಕಿಸಿಕೊಳ್ಳುವೆ ಆ ನನ್ನ ಸೋದರ ಮಾವನ ಹಣ ಆ ವರ್ಣಗಳ ರಾಶಿಯನ್ನ ಆಮೇಲೆ ಅಗ್ನಿ ದೇವ ಜಮದಗ್ನಿ ನಾನು ಆಟ ಆಡಿಸುವ ಆಳುಗಳು ರೇಣುಕಾ ಯಾರವರು ನಾನೇ ನಿನ್ನ ಪಡೆದಣ್ಣ ದೇಸಾಯಿಗೌಡನ ಫ್ಯಾಕ್ಟರಿಯ ಮ್ಯಾನೇಜರ್ ಅದು ಅಲ್ಲದೆ ಅವನ ಸೋದರಳಿಯ ಸುರೇಂದ್ರ ಪಾಟೀಲ್ ಅಲ್ಲಿವರೆಗೆ ಬಂದ ಕಾರಣ ಏನು ಅಂತ ಬಂದ ಕಾರಣ ರೇಣುಕಾ ಹದಿನೆಂಟರ ಹರಿಯದ ಯೌವನದ ಬುತ್ತಿಯನ್ನು ಹೊತ್ತು ಅಬಲೆಗೆ ಅಬಲೆಯಾಗಿ ಖಗೋಲವನ್ನೇ ಸುತ್ತಿ ಕೊರಳಿಗೆ ತಾಳಿ ಇಲ್ಲದೆ ಗೋಳಾಡುತ್ತಿರುವ ನಿನ್ನ ಕೊರಳಿಗೆ ತಾಳಿಯನ್ನು ಕಟ್ಟಿ ನಿನ್ನ ಪತಿಯಾಗಲು ಬಂದಿರುವೆ ಏಯ್ ಬಾಯಿ ಮುಚ್ಚೋ ಮತಿಗೆ ಮತಿ ಕೀಟ ಹೊರ ನಡು ನೀನು ನನ್ನ ನನ್ನನ ಫ್ಯಾಕ್ಟ್ರಿ ಮ್ಯಾನೇಜರ್ ಆದ ಮಾತ್ರಕ್ಕೆ ಪಿತ್ತವಾಗಿ ನುಡಿ ಆ ನೀ ನನ್ನ ಕೊರಳಗೆ ತಾಳಿ ಕಟ್ಟಬರೇ ಎಂದು ಭಾಳ ಮಿಸ್ಟರ್ ಕೊಟ್ಟಿಲ್ಲ ರೀ ನನ್ನ ಕೊರಳಿಗೆ ತಾಳಿ ಕಟ್ಟುವ ಯೋಗ್ಯತೆ ನಿನಗಿದೇನು ನಿನ್ನ ಕೈಯಿಂದ ಕೊರಳಿಗೆ ತಾಳಿ ಕಟ್ಟಿಸಿಕೊಳ್ಳೋದಕ್ಕೆ ನಾನೇನು ಬೀದಿಯಲ್ಲಿ ಕೂಳು ಕಾಣದ ದಿಕ್ಕೇ ನೀರಿನಲ್ಲ ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟು ಹೋಗು ನೀನಿಲ್ಲಿಂದ ಲೈ ಹೇ ಹೊರಟು ಹೋಗಲು ಬಂದಿಲ್ಲ ರೆಂಟರ ಯೌವನದ ಬುದ್ಧಿಯನ್ನು ಹೊತ್ತು ಕೊರಳಿಗೆ ತಾಳಿಲ್ಲದೆ ಗೋಳ ಆಡುತ್ತಿರುವ ನಿನ್ನ ಕೊರಳಿಗೆ ತಾಳಿಯನ್ನು ಕಟ್ಟಿ ನಿನ್ನ ಪತಿಯಾಗಲು ಬಂದಿರುವೆ ಅದು ಎಂದಿಗೂ ಈ ಜನ್ಮದಲ್ಲಿ ಸಾಧ್ಯ ಸಾಧ್ಯವಿಲ್ಲದನ್ನು ಸಾಧಿಸಲು ಚಲ ದೊಡ್ಡ ಚಲಗಾರರಾಗಿ ಸೊಟ್ಟು ಹೊಡೆದು ನಿಂತಿರುವ ಈ ಸುರಪತಿ ಸುರೇಂದ್ರ ಪಾಟೀಲ್ ಅಸಾಧ್ಯವೆಂಬುದಿಲ್ಲ ಈ ಬ್ರಹ್ಮಾಂಡದಲ್ಲಿ ಅಂದಾಗ ಕೇವಲ ಚೂಡಿ ಹಾಕಿದ ಮೆಣ್ಣದ ನೀನೇನು ಮಹಾಲೇ ಬಾಲೇ ಬಾ ದೂರ ಸರ್ತ ನಿಂತ ಮಾತನಾಡೋ ಸೋನವೇ ಕಾಮ ಹೆಚ್ಚಾದ ಕ್ಷಣ ಒಂಟಿ ಹೆಣ್ಣು ಸಿಕ್ಕ ಅಕ್ಷನ ಅವಳನ್ನು ಕೊರಳಿಗೆ ತಾಳಿ ಕಟ್ಟಿ ಸೂಳಿಯನ್ನಾಗಿಟ್ಟುಕೊಳ್ಳಬೇಕೆನ್ನುವ ಆಸೆ ನಿನಗಿದೇನೋ ಈಗಲೇ ಆ ಅವತಾರವನ್ನು ಧರಿಸಿ ರಕ್ತವನ್ನು ಹಿರಿಯ ರೇಣುಕಾ ಬಲ್ಲವರು ಬರದಿಟ್ಟ ಕತೆ ಕಾದಂಬರಿ ಓದಿ ರಾಮಾಯಣ ಮಹಾಭಾರತ ಕಂತೆ ಪುರಾಣವನ್ನ ಹೇಳಿ ಕಳೆದುಕೊಳ್ಳಬೇಡ ನಿನ್ನ ತಾಳಿ ಭಾಗ್ಯವನ್ನ ನೀನು ನಿನ್ನ ಹೆತ್ತಮ್ಮನ ಸಾಕ್ಷಿಯಾಗಿ ನನಗೆ ವಚನ ಕೊಟ್ಟರೆ ಸುತ್ತ ಏಳು ಹಳ್ಳಿಯರ ಗುರುರಿಯರ ಸಾಕ್ಷಿಯಾಗಿ ಆ ನನ್ನ ತಂದೆಯ ಸಮ್ಮುಖದಲ್ಲಿ ಕಟ್ಟುವೆ ಈ ನಿನ್ನ ಕೊರಳಿಗೆ ತಾಳಿ ಇದನ್ನು ತಿರಸ್ಕರಿಸಿ ಹೆಣ್ಣು ಈ ಜಗದ ಕಣ್ಣು ಎಂದು ನೀನು ಈಗ ಹಾಡಿದರೆ ಬಲವಂತವಾಗಿ ಮೂಡಿಸಬೇಕ ನಿನ್ನ ಹೊಟ್ಟೆಯಲ್ಲಿ ಈ ಪಾಟಿ ಇಲ್ಲಿನ ವಂಶದ ಕುಡಿಯನ್ನ ಮೂಡಿಸೋದಕ್ಕೆ ಎಂದಿಗೂ ಯಂತಿಗೆ ಸಾತಿ ಬೆಲೆ ಏ ಪಟೇಲಾ ಈ ಗರ್ತಿ ಅದರಿಗೆ ಮಾತನಾಡದೆ ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟು ಹೋಗೋ ನೀನು ಇಲ್ಲಿಂದ ನೀನಪ್ಪ ಹೇನಿಗಣಸ ನೀನು ಏ ಹೇನಿಗಣದಾ ನೀನಕ ನಿನ್ನಂತ ನೂರಾರು ಹರೆಯದ ಬಾಲಿಯರನ್ನ ಹಣ ಆಭರಣಗಳ ಆಸಿಯಲ್ಲ ತೇಲಾಡಿಸಿ ಸ್ವತ ಆಳ ವರಸನಾದ ಈ ಸುರೇಂದ್ರ ಪಾಟೀಲನಿಗೆ ಜಿನಕಂತೆ ಚೀರಿ 헤ದಿ ಬಂದು ಬಿಳುವೆ ನನ್ನ ಕಾಮದ ಸೆರ ಪಂಜರದಲ್ಲಿ ಏನು ನಾನು ನಿನ್ನ ಕಾಮದ ಸೆರ ಪಂಜರದಲ್ಲಿ ಬಿಳಬೇಕೇ ಏಯ್ ನಿನ್ನ ಕಾಮದ ಸೆರ ಪಂಜರದಲ್ಲಿ ಬಿಳದಕ್ಕೆ ಆದರೆ ಎಂದಿಗೂ ಸಾತ್ವವಿಲ್ಲದ ನೀನು ತಿಳಿದುಕೊಳ್ಳ ಲೇ ಹೆಣ ಕಾ ಹೆಣಿಗೆ ಇಷ್ಟು ಸೇಡು ರೋಷ ಇರಬೇಕಾದರೆ ಗಂಡಿಗಲ್ಲವೆಂದ ತಿಳಿದುಕೊಂಡಿರುವೇನೆಲೆ ಹೆಣ್ಣಿಗೆ ಹತ್ತರ ಮೀಸೆ ಬರದ ನಿನಗೆ ಇಷ್ಟು ಕೊಪ್ಪಿರಬೇಕಾದರೆ ಬೇಡ ಬೇಡವೆಂದರು ಮತ್ತೆ ಮತ್ತೆ ಚಿಗುರಿ ಬರುತ್ತಿರುವ ಈ ಜೋಡು ಪಡೆದ ಬಂದ ಕಂಡು ನಿನ್ನ ಶೀಲದ ಸಭೆಯಾಗರಾಗಿ ಸೊತ್ತಿಕೊಂಡಿರುವ ನರನಾಗರದ ಈ ಪಾಟೀಲನ್ನು ತಿರಸ್ಕರಿಸುವುದು ಹೆಣ್ಣಾದ ನಿನ್ನ ಧರ್ಮವಲ್ಲ ಬರೆನಕ ಬಾ ಈ ಪಾಟೀಲನ ಕೈಯಾರೆ ಹತ್ತು ತಲೆ ಚಿನ್ನದ ಮಾಂಗಲ್ಯವನ್ನು ಕಟ್ಟಿಸಿಕೊಳ್ಳು ಬಾರೆ ಬಾ ಮುಚ್ಚ ನೀನ ಬಾಯ್ನಾ ನೀನು ತೋಸುವ ನಿನ್ನ ಬಂಗಡದ ಚೇನಾ ಕೇವಲ ನನ್ನ ಮೆಚ್ಚಾರ್ದು ಚಪ್ಪಲ ಕೆಟ್ಟ ಸೂಳೆ ಮುಚ್ಚಲ ಸಿದ್ಧ ಯಾವುದರಿ ಮುಗಿದು ಬಿಡುವೇ ನಿನ್ನ ಮೃದುವಾದ ದೇಹವನ್ನ ಹೂಳಿನ ಆಶಕ್ಕಾಗಿ ಮತ್ತೊಬ್ಬರ ಸ್ವತ್ತಾಗಿ ಬಿದ್ದ ನೀನು ಹತ್ತು ಮೀರಿ ವರ್ತಿಸುವ ಎನಲೆ ಬಂಡಾರಂಡೇ ಮಾವಿನ ಹಣ್ಣಿನಂತೆ ಮಾಗಿ ನಿಂತ ಮಾಟಗಾರ್ತಿ ಹೆಣ್ಣೆ ಇಂದು ನಿನ್ನ ಸೀಲ ಸವೆಂದ ಬಿಡಲಾರೆ ಅರೆ ಬಾ ಮೊದಲು ಕೈ ಬಿಟ್ಟು ಮಗಳು ಈ ಹೆಣ್ಣಿನ ಕೈಯನ್ನು ಏನದಿ ನೀನು ನನ್ನ ಕುರುಡಿಗೆ ತಾಳಿ ಕಟ್ಟಿ ನನ್ನನ್ನು ನಿನ್ನವಳಾಗಿ ಮಾಡಿಕೊಳ್ಳುವುದಕ್ಕೆ ಅದು ಎಂದಿಗೆ ಸಾತಿವಿಲ್ಲವೆಂದು ತಿಡುಕೋ ಹಾಗೇನಾದರೂ ನೀನು ಚಲ ತಟ್ಟಿದ್ದಾದರೆ ಈಗಲೇ ಎದ್ದು ಬಂದು ಎರಿಗೆ ಉದಿದ್ದಾರೆ ಈ ಸಮಾಜದ ವೀರಕರ್ತಿಯರು ನಿನ್ನನ್ನು ಸಮಾಜ ಕೇಣಕ ತಿಳಿಸಿ ಹೇಳುವೆನು ತಾಳ್ಮೆಯಿಂದ ಕೇಳು ಈ ನಿನ್ನ ಗರದಿಯರ ಸಮಾಜದ ಕಥೆಯನ್ನ ದೇವರಂತ ಗಂಡನಿದ್ದರು ಮಿಂಡನ ಸುಖಕ್ಕಾಗಿ ತಾಳಿ ಕಟ್ಟಿದ ಗಂಡನನ್ನೇ ಕೊಂದ ಕಡುಕಿ ಹೆಣ್ಣುವಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ ಹಣದ ಆಸೆಗಾಗಿ ತಾಳಿ ಕಟ್ಟಿದ ಗಂಡನ ತಮ್ಮ ಅರ್ಥಾರ್ಥ ಮೈದುನ ಮೈದನಿನಿಂದ ತನ್ನ ಚಪಲ ತೀರಿಸಿಕೊಳ್ಳುವ ವಲಸದ ಹಾವಿರದ ಹೆಣ್ಣು ಈ ನಿನ್ನ ಸಮಾಜದಲ್ಲಿ ಅಷ್ಟೇ ಅಲ್ಲ ಹಗಲು ಹೊತ್ತಿನಲ್ಲಿ ಅಣ್ಣ ತಂಗಿ ಎಂದು ನಟನೆ ಮಾಡಿ ರಾತ್ರಿ ವೇಳೆ ಅದೇ ಹೆಣ್ಣಿನೊಂದಿಗೆ ಸರಸವಾಡಿ ಕೊನೆಗೆ ಮಗುವಿಗೆ ಜನ್ಮ ನೀಡಿದ ಬಣ್ಣ ರಂಡೇರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ ಒಡ ಹುಟ್ಟಿದ ಅಣ್ಣ ತಮ್ಮಂದರ ಕತ್ತನ್ನು ಕೊರೆದು ಮತ್ತೆ ಶತ್ರು ಬಲೆಯಲ್ಲಿ ಸೂಳೆಯಾಗಿ ಬಿದ್ದ ನಿನ್ನಂತ ಸೋಗಲಾಡಿ ಹೆಣ್ಣು ಈ ನಿನ್ನ ಕನಿಗಾಲದ ಕಂಪ್ಯೂಟರ್ ಯುಗದಲ್ಲಿ ಅಂದಾಗ ನಿನ್ನ ಮಾನಭಂಗದ ತೆರೆ ಹರೆದು ನಿನ್ನ ಶೀಲ ಎಂಬ ಸ್ತ್ರೀ ಮುದ್ರಿಕೆಯ ರತ್ನಕ್ಕೆ ಕರಿನಾಗರನಾಗಿ ಕಚ್ಚಿ ಮಿಸಲೇಪಿಸಿದರು ಯಾವ ವೀರ ಗರದಿಯದ್ದು ಬರುವುದಿಲ್ಲ ನೋಡು ಈಗ ಈ ಗರದಿಯರ ಮಾನವನ್ನ ಹಾಳು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೆಯಲ್ಲ ಹಾಗಾದ್ರೆ ನಿನ್ನಲ್ಲಿರುವ ರಕ್ತ ಮಾಡಿ ಹೆತ್ತಿರಬೇಕು ತಾಯಿ ಸೂಳೆ ಹೆಚ್ಚಿಗೆ ಉಚ್ಚರಿಸಿದ್ದೆ ಆದರೆ ಮುಗಿದು ಬಿಡುವೆ ನಿನ್ನ ಮೃದುವಾದ ದೇಹವನ್ನ ಬಡಿಯಾರ ಮಾಡದೆ ಬಂದು ಬೀಳು ನನ್ನ ಕಾಮದ ಬಲೆಯಲ್ಲಿ ಇಂದು ನಿನ್ನ ಶೀಲವೇ ಸಮಾಧಿಯ ಪ್ರೇಮ ಸಮ್ಮಿಲನದಲ್ಲಿ ಸರ್ಪದಂತೆ ಸಾಗಿ ಬಂದ ಯಾವ ಏನಿರಬೇಕು ನಿಮ್ಮಂತ ಕಡುಕ ಶ್ರೀಮಂತರ ಕಣ್ಣು ಕೇಳಲು ಬಂದೂರ ಜಮದ ಅಗ್ನಿ ಎಂಬ ಇಲ್ಲಿ ನಾನು ಅಲ್ಲೇ ಹೇಳಿ ನನಗನೆ ನಿನ್ನ ಪ್ರಾಣ ತೆಗೆಯಲು ಬಂದ ನಾನೊಂದು ನಿನ್ನ ಪಾಲಿನ ಹೊಲಿ ಸುತ್ತ ಕೂಳಿಗೆ ಗತಿ ಇಲ್ಲದ ಬಡ ನೀನು ನನಗೆ ಎದುರಾಗಿ ನಿಲ್ಲದೆಯೋ ಏ ಹೇಳಿ ನನಗನೆ ಪಾಟೀಲ ನಿನಗೆ ಎದುರಾಗಿ ನಿಲ್ಲಬಹುದಷ್ಟೇ ಅಲ್ಲ ಮಗನೆ ಬಡ ಭಿಕಾರಿ ಎಂದು ಪಪ್ಪಿನಿಂದ ಬಗಳಿರುವ ನಿಮ್ಮಂತ ಸಚಿನ ಶ್ರೀಮಂತರಿಗೆ ನಾನು ಹೀಗೆ ನಿಲ್ಲುತ್ತೇನೆ ಏ ಹೇಳಿ ನನಮಗನೆ ಪಾಟೀಲ ಈ ಜಮದಗ್ನಿ ಒಂದೇ ಒಂದು ಸಲ ತನ್ನ ಬಡತನದ ಸೇಡಿನ ಹರಿದೊಗೆದು ವೇಗದಲ್ಲಿ ಸಾಗಿದರೆ ನಿನ್ನ ಗತಿ ನನ್ನ ಸೇಡಿನ ಕೆಳಗೆ ಆಹುತಿಮದಿಲ ಪಾಟೀಲನ್ನ ಎದುರು ಹಾಕಿಕೊಳ್ಳುವುದು ಅಷ್ಟೊಂದು ಒಳ್ಳೆಯದಲ್ಲ ಸುಮ್ಮನೆ ಇಲ್ಲಿಂದ ಹಾರಾಟ ಹೋಗಲೇ ಹೊರಟು ಹೋಗಲು ಬಂದೆಲ್ಲ ಗೌಡ ಹೊರಟು ಹೋಗಲು ದೇಹ ಇಬ್ಬಾಗ ಮಾಡಿ ಇವಳ ಮಾನ ಕಾಪಾಡಲು ಬಂದಿರುವೆ ನನ್ನ ದೇಹ ಇಬ್ಬಾಗ ಮಾಡುತ್ತೇನೆಂದು ಬಂದ ನಿನ್ನಂತ ಎಷ್ಟೋ ಜನ ಸತ್ತು ಸುಡುಗಾಡು ಸೇರಿದ್ದಾರೆ ಈ ಜೋಡುಗುಂಡಿಗೆ ಪಾಟೀಲನ ಕೈಯಲ್ಲಿ ಈಗ ಈ ಪಾಟೀಲನ ಸಾಹಸವನ್ನು ತಿಳಿಯದ ನಿಂತರೆ ಈಗ ನಿನ್ನ ಗಟ ಉರುಳುವುದು ಪಾಟೀಲ ಘಟ ಬಿದ್ದರು ಹಠ ಸಾಧಿಸಿ ಸಾಯುವ ಕೆಚ್ಚದೆಯ ಚಲಗಾರ ಈ ಸೂರ್ಯ ಅಗ್ನಿ ಹಗಲಿರುಳು ಸತ್ಯ ನ್ಯಾಯ ನೀತಿಗಾಗಿ ಹೋರಾಡಿ ಮುತ್ತೈದೆಯರಿಗೆ ಮುಖ್ಯ ಸ್ಥಾನ ಕೊಡಲು ಹುಟ್ಟಿ ಬಂದಿರುವೆ ಈ ನಾಡ ತಾಯಿಯ ಉದರದಲ್ಲಿ ಈ ನನ್ನ ಗಂಡುಗೊಡೆಯೊಂದಿಗೆ ಅದರಲ್ಲೂ ನನ್ನ ಎದುರಿಗೇನೆ ಗರ್ತಿಯನ್ನು ಕೆಣಕುತ್ತಿರುವೆ ಅಂದಾಗ ನಿನ್ನನ್ನು ದಾಮ ಹೊರಗೆ ಕೋಣದಂತೆ ಓಡಿ ಆಡಿಸಿ ಕಡಿದವು ನಿನ್ನೆದೆಯ ಬಿಸಿ ರಕ್ತ ಕುಡಿದು ಅತ್ತರಿಸಿ ಬರುತ್ತಿರುವ ನಿನ್ನ ಕೊಪ್ಪಿದ ದೇಹವನ್ನು ಇಬ್ಬಾಗ ಮಾಡಿಬಿಡಬೇಕು ಕನೇ ಅದನ್ನೆಲ್ಲವನ್ನು ಹರಿಯದ ವಿವೇಕಿ ನೀನಾದರೆ ಬಾ ಹಾಕಿದ್ದರೆ ಗಂಡಸಾಗಿ ಇವಳ ಕೈ ಹಿಡಿಯಲು ಜಮದಾಗ್ನಿ ಇವಳಿಗಾಗಿ ಪ್ರಾಣ ತ್ಯಾಗ ಮಾಡಲು ಇವಳೇನು ನಿನ್ನ ಮನೆ ಹೆಣ್ಣಲ್ಲ ಸೊಮ್ಮನೆಯಲ್ಲಿ ಹೊರಟು ಹೋಗು ಏ ಮಗನೇ ಪಾಟೀಲ ಹೆಣ್ಮಕ್ಳು ಇಟ್ಕೊಳ್ಳೋ ಅರ್ಶನಾ ಕುಂಕುಮನ ನಮ್ಮ ಕರ್ನಾಟಕದ ಬಾವುಟ ಮಾಡಿಕೊಂಡು ಬದುಕ್ತರು ನಾವು ಬಾವುಟ ಮುಟ್ಟಿದ್ರೇನೆ ಬಿಡಲ್ಲ ಇನ್ನ ಮಕ್ಕಳನ್ನ ಮುಟ್ಟಿದ್ರೆ ಬಿಡ್ತೀವ ಏ ಪಾಟೀಲ ಅಸಹಾಯಕ ಸ್ಥಿತಿಯಲ್ಲಿರುವ ಈ ಹೆಣ್ಣನ್ನು ನಿನ್ನ ಕೈಯಲ್ಲಿ ಕೊಟ್ಟು ಹೋಗಲಿಕ್ಕೆ ನಾನೇನು ಕೈಲಾಗದ ಚಂಡನಲ್ಲಲೇ ಈ ಹೆಣ್ಣು ಅಷ್ಟೇ ಯಾಕೆ ಕಷ್ಟದ ಕಣ್ಣೀರಿನಿಂದ ಕೈ ತೊಳೆಯುತ್ತಿರುವ ಇಂಥ ಒಲೆ ಹೆಣ್ಣು ಮಕ್ಕಳು ಯಾರ ಅವರೇ ಆಗಿರಲಿ ಅಂತವರನ್ನು ಕೆಣಕಲು ಮುಂದಾದ ನಿಮ್ಮಂತ ಗೋಮುಖ ವ್ಯಾಘ್ರರ ನೆತ್ತಿಯ ನೆಸ್ತರು ಕುಡಿದು ಅಪ್ಪರಿಸ ಬರುತ್ತಿರುವ ನಿನ್ನ ಕೊಪ್ಪಿದ ದೇವನು ಈ ಭಾಗ ಮಾಡಿಬಿಡುತ್ತೆ ನಿಮಗರಿ ಅದನ್ನೆಲ್ಲವನ್ನು ಅರಿಯದ ವಿವೇಕಿ ನೀನಾದರೆ ವಿಂಡಸಾಗಿ ಪುಂಡ ಪುರುಷರಂತೆ ಬಗಳಬೇಡ ಈ ನಿನ್ನ ಪುಂಡತನದ ಮಾತಲ್ಲ ಈ ನಿನ್ನ ಗಂಡೆಂಬ ಪುಂಡತನದ ಎದೆಯಲ್ಲಿ ಈ ಹಿಂದೆ ನಿನ್ನ ತಂದೆ ತಾಯಿಗಳ ಕತ್ತು ಕೊರೆದ ಆ ಚಾಂಡಲರಿಗೆ ತೋರಿಸಬೇಕಿತ್ತು ಈ ನಿನ್ನ ಕೇಳು ಈ ನಿನ್ನ ಹಿಂದಿನ ಇತಿಹಾಸದ ಬಹಳ ಪುಟವನ್ನ ನೀನು ಯಾರು ಎಂಬುದನ್ನು ಮರೆತು ಸಾಕು ಸಹೋದರನ ಮತ್ತೊಬ್ಬನ ಸ್ವತ್ತಾಗಿ ಬಿದ್ದ ನೀನು ನಮ್ಮಂತವರಿಗೆ ನಮ್ಮಂತವರಿಗೆ ಸೊಟ್ಟು ಹೊಡೆದು ನಿಲ್ವಾ ನೀನೊಬ್ಬ ಸೂರನ ಏನಲೇ ಪಾಟೀಲಾ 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 ಮಲಗಿದ ಕಾಳಿಂಗ ಸರ್ಪದ ಹೆಡೆ ತುಡಿದು ಕತ್ತಲ ಹೆಡೆ ಅತ್ತಿಸಿಬಿಟ್ಟೆ ಈ ಗಾಯಗೊಂಡ ಗಡ ಸರ್ಪವನ್ನ ಏ ಹೆಡೆ ನನ್ನ ಮನೆ ಪಾಟೀಲ ನನ್ನ ತಂದೆ ತಾಯಿಯ ಕತ್ತ ತಗದ ವ್ಯಕ್ತಿ ಆವನೇ ಆಗಿರಲಿ ಅವನನ್ನು धरದರನೆ ಎಳೆದು ತಂದು ನಮ್ಮೂರ ಅಗಸಿಯಲ್ಲಿ ನಿಲ್ಲಿಸಿ ಅವನ ರುಂಡವನ್ನು ಕತ್ತರಿಸಿ ಅವನ ರುಂಡವನ್ನು ನಮ್ಮೂರು ಅಗಸಿ ಬಾಗಿಲಿಗೆ ಕಟ್ಟಿ ಹಾಕಿ ಆ ರುಂಡಕ್ಕೆ ನೆಟ್ಟಿನ ಸರ ಹಾಕಿ ಹಿಂಡು ಹುಲಿಗಳ ಗದ್ದಲದಲ್ಲಿ ಗೆದ್ದ ಗಂಡುಗಲಿ ನಾನು ಹಾಕುವೆ ಏ ಹೇಳಿನ ನಮ್ಮನೆ ಪಾಟೀಲ ನಾಡುವ ಮಾತು ಸುಳ್ಳು ಆದರೆ ನನ್ನ ಮುಂದೆ ಕುಳಿತಿರುವ ಆ ಸಿಗು ಮಾಸ್ತರ್ ಮೇಲೆ ಮಾಡಿ ಹೇಳುವ ಮಗನೇ

ನಿನ್ನ ಹಣೆ ಬರದಲ್ಲೇ ಸುದ್ದ ಏಳಹಳ್ಳಿಗೆ ಶ್ರೀಮಂತ ಸಿಂಹವೆನಿಸಿಕೊಂಡಿರುವ ನನ್ನ ಸೋದರ ಮಾವ ದೇಸಾಯಿಗೌಡನ ಬೆಂಬಲ ನನಗಿರುವಾಗ ನನಗೆ ಭಯವಿಲ್ಲ ಈ ನಾಡಿನಲ್ಲಿ ಏ ಚಮದಗ್ನಿ ಇವಳನ್ನು ಇವತ್ತು ನನ್ನಿಂದ ರಕ್ಷಿಸಿದ ಮಾತ್ರಕ್ಕೆ ನೀನೇನು ದೊಡ್ಡ ಸೂರ ಸರದಾರನೆಂದು ತಿಳಿಯಬೇಡ ಇದರ ಸೇಡು ನಾನು ಈಗ ತೀರಿಸಿಕೊಳ್ಳದಿದ್ದರು ಮುಂದೆ ಶಿವನಾಗ ಕವಿ ಕಿರಣ ಶ್ರೀ ಬಸವ್ ಕುಮಾರ್ ರಚಿಸಿರುವ ಗಂಧದ ಗುಡಿ ಎಂಬ ನಾಟಕದ ಪ್ರಯೋಗದಲ್ಲಿ ಚಕ್ರವರ್ತಿ ಎಂಬ ಕಳನಾಯಕನಾಗಿ ಬಂದು ನಿನ್ನನ್ನು ಸಿಲು ಕಟ್ಟಿ ಸುಡುಗಾರಕ್ಕೆ ಕಳಿಸದಿದ್ದರೆ ನನ್ನ ಹೆಸರು ಸುರಲೋಕದ ಇಂದ್ರ ಸುರೇಂದ್ರ ಪಾಟೀಲನೇ ಅಲ್ಲ ಹೋಗು ಇಂದು ನಿನ್ನ ತಾಯಿ ಗರ್ಭ ತಣ್ಣಗೆದೆ ಎಂದು ಕಾಣುತ್ತದೆ ಮಗನೇ ಅದಕ್ಕಾಗಿ ಬದುಕಿಕೊಂಡೆ ಮಗನೇ ಎಲ್ಲ ಈ ಪರಶಿವನ್ನು ಹಿಡಿದು ನಿಂತ ಈ ಜಮದಗ್ನಿಯ ಕೈಯಲ್ಲಿ ನಿನ್ನ ಗತಿ ಅದು ಗತಿ ಹ ಏನಮ್ಮ ತಾವು ಇಂಥ ಹೊತ್ತಿನಲ್ಲಿ ವಾಯುವರಕ್ಕೆಂದು ಬಂದು ಈ ಕಾಡ ಮೃಗರ ಕೈಯಲ್ಲಿ ಸಿಕ್ಕಿಕೊಂಡು ಬಿಟ್ಟೆ ನಾನೆಂದು ಅಂದ ಹಾಗೆ ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ ನಿಮಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು ನಿಮಗೆ ಓ ಶ್ರೀಮಂತ ದೇಸಾಯಿಗೌಡನ ತಂಗಿ ರೇಣುಕಾ ಇರಲಿ ಇರಲಿ ನಿನ್ನ ಮೇಲೇ ನಿನ್ನ ಮಾವನ ಕಾಮದ ಕಣ್ಣು ಬರ್ತೇನೆ ನಿಲ್ಲಿ ನಾನು ಇಂದು ಈ ನಿಮ್ಮ ಸೈರ ಧೈರ್ಯಕ್ಕೆ ತುಂಬಾ ತುಂಬಾ ಮೆಚ್ಚಿಕೊಂಡಿದ್ದೀನಿ ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನನ್ನು ತಮ್ಮ ಸತಿಯನ್ನಾಗಿಸಿಕೊಳ್ಳಬೇಕೆಂದು ಎದ್ದೇಳು ರೇಣುಕಾ ಈ ಕಾಡು ದೇವತೆಯ ಸಮ್ಮುಖದಲ್ಲಿ ನಿನ್ನನ್ನು ನನ್ನ ಬಾಳ ಜ್ಯೋತಿಯನ್ನಾಗಿ ಸ್ವೀಕರಿಸಿದ್ದೇನೆ ಎಲ್ಲಿ ನಗು ನಗುತ್ತಾ ಹಾಡೊಂದು ಪ್ರೇಮಗೀತೆಯನ್ನ ಹೌದಾ

नूर वालों में नील गगन இது போல விட காட்டுது. Life is a game. Play it. Life is a love. Enjoy. Kadi kadi da da da. Oh na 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 da da da. Kadi kadi da da da. Oh na na na